ಕುಮಟಾ ಪಟ್ಟಣದ ಮೀನು ಮಾರುಕಟ್ಟೆ ರಸ್ತೆಯಲ್ಲಿ ಅಳವಡಿಸಲಾದ ಇಂಟರ್ಲಾಕ್ ರಸ್ತೆಯ ಬ್ರಿಕ್ಸ್ಗಳನ್ನು ತೆರವುಗೊಳಿಸಿ ಗಟಾರಿನಲ್ಲಿ ಸಂಗ್ರಹಿಸುವ ಮೂಲಕ ಇಂಟರ್ಲಾಕ್ ರಸ್ತೆಯನ್ನೇ ಹಾಳು ಮಾಡುತ್ತಿರುವ ಆರೋಪ ಕೇಳಿಬಂದಿದೆ.
ಕುಮಟಾ ಪಟ್ಟಣದ ಮೀನು ಮಾರುಕಟ್ಟೆ ರಸ್ತೆಯಲ್ಲಿ ತಗ್ಗಿರುವ ಪ್ರದೇಶದಲ್ಲಿ ಇಂಟರ್ಲಾಕ್ ರಸ್ತೆ ನಿರ್ಮಿಸಲಾಗಿದೆ. ಮಳೆಗಾಲದಲ್ಲಿ ನೀರು ಸಂಗ್ರಹವಾಗುವುದರಿಂದ ಡಾಂಬರ್ ರಸ್ತೆ ಬೇಗನೆ ಕಿತ್ತು ಹೋಗಿ ಹೊಂಡಮಯವಾಗುತ್ತದೆ. ಅದನ್ನು ತಪ್ಪಿಸಲು ಕುಮಟಾ ಪುರಸಭೆ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಇಂಟರ್ಲಾಕ್ ರಸ್ತೆಯನ್ನು ನಿರ್ಮಿಸಿದೆ. ಆದರೆ ಯಾರೋ ಕಿಡಿಗೇಡಿಗಳು ಈ ಇಂಟರ್ಲಾಕ್ ರಸ್ತೆಯನ್ನು ಹಾಳು ಮಾಡುವ ಕೃತ್ಯವೆಸಗುತ್ತಿರುವುದು ಬೆಳಕಿಗೆ ಬಂದಿದೆ. ಇಂಟರ್ಲಾಕ್ ರಸ್ತೆಯ ಬದಿಯಲ್ಲಿನ ಬ್ರಿಕ್ಸ್ಗಳನ್ನು ತೆರವುಗೊಳಿಸಿ ಗಟಾರ್ನಲ್ಲಿ ಒಂದು ಕಡೆ ಸರಿಯಾಗಿ ಜೋಡಿಸಿಡಲಾಗಿದೆ. ಬಹುತೇಕ ಈ ಬ್ರಿಕ್ಸ್ಗಳನ್ನು ಬೇರೆಡೆಗೆ ಸಾಗಿಸಲು ಅಥವಾ ಇನ್ಯಾರಿಗಾದರೂ ಮಾರಾಟ ಮಾಡುವ ದುರುದ್ದೇಶದಿಂದಲೂ ಇಂಥ ಕೃತ್ಯವೆಸಗಿರುವ ಅನುಮಾನ ಇದೆ. ಅಲ್ಲದೆ ಕೆಲ ದಿನಗಳಲ್ಲಿ ಮಳೆಗಾಲ ಆರಂಭವಾಗುವುದರಿಂದ ಗಟಾರ್ನಲ್ಲಿ ಬ್ರಿಕ್ಸ್ಗಳನ್ನು ಸಂಗ್ರಹಿಸಿದರೆ ಗಟಾರಿನಲ್ಲಿ ಹರಿಯುವ ಮಳೆ ನೀರು ರಸ್ತೆಯಲ್ಲಿ ಹರಿದು ಸಂಚಾರಕ್ಕೆ ತೀವ್ರ ಸಮಸ್ಯೆಯಾಗಲಿದೆ. ಹಾಗಾಗಿ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಪರಿಶೀಲಿಸಿ ಈ ಕೃತ್ಯವೆಸಗಿದವರ್ಯಾರು ಎಂಬುದನ್ನು ಸ್ಥಳೀಯರ ಮೂಲಕ ಪತ್ತೆ ಹಚ್ಚಿ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಆಗ್ರಹಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಕರೆ ಮಾಡಿ ಅವರ ಗಮನಕ್ಕೆ ಕೂಡ ತಂದಿರುವುದಾಗಿ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಹಾಗೂ ಸ್ಥಳೀಯ ರಮೇಶ್ ಇದ್ದರು. Canara Plus News, Kumta.